ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಕಾಮಾತುರಾಣಂ ನ ಭಯಂ ನ ಲಜ್ಜಾ, ಇದು ಕವಿ ಕಾಳಿದಾಸನ ರಘುವಂಶ ಮಹಾಕಾವ್ಯದ ಒಂದು ಸೂಕ್ತಿ. ಕಾಮದ ಆಸೆ ಅತಿಯಾದವರಿಗೆ ಭಯವೂ ಇರೋದಿಲ್ಲ, ನಾಚಿಕೆಯೂ ಇರೋದಿಲ್ಲ ಅನ್ನೋದು ಈ ಸೂಕ್ತಿಯ ಅರ್ಥ. ವಿಚಿತ್ರ ಅಂದ್ರೆ ಇದು ಯಾವ ಕಾಲಕ್ಕೂ ಬದಲಾಗೋದಿಲ್ಲ. ಇದಕ್ಕೆ ಗಂಡು ಹೆಣ್ಣು ಅನ್ನೋ ಭೇದವೂ ಇಲ್ಲ. ಆದರೂ ಈ ಕಾಮದಾಸೆಗೆ ಬಲಿಯಾಗಿ ಒಬ್ಬ ತಾಯಿ ತಾನು ಹೆತ್ತ ಮಗುವನ್ನೇ ಕೊಲ್ಲೋದಿಕ್ಕೆ ಸಾಧ್ಯವೇ? ಈ ಕಲಿಯುಗದಲ್ಲಿ ಎಲ್ಲಾ ಸಾಧ್ಯ. ಈಗ ನಾನು ನಿಮ್ ಮುಂದೆ ಪ್ರೆಸೆಂಟ್ ಮಾಡ್ತಿರೋದು ಅಂತ ಒಂದು ಬ್ರೂಟಲ್ crime ಕತೆ. ನೀವು ನೋಡ್ತಾ ಇದ್ದೀರಾ BB News Kannada. ಇದು ನೀವು ಎಚ್ಚರಗೊಳ್ಳಬೇಕಾದ, ನಾವು ಜಾಗೃತಿ ಮೂಡಿಸುವ ಅಪರಾಧ ಲೋಕದ ಅಪರೂಪ ಕತೆಗಳ crime story. ನಾನು ಅಂದಾನಿ ಇಮಬಾಷಿ. ಆಕೆ ಹೆಸರು ಭಾರತಿ, ವಯಸ್ಸಿನ್ನು ಇಪ್ಪತ್ತೈದು, ಮದುವೆಯಾಗಿ ಎರಡು ಪುಟ್ಟ ಮಕ್ಕಳು ಇದ್ರು. ಅದರಲ್ಲೂ ಐದು ತಿಂಗಳ ಹಿಂದಷ್ಟೇ ಹುಟ್ಟಿದ್ದು ಗಂಡು ಮಗು. ಅದ್ಯಾವ ಜನ್ಮದಲ್ಲಿ ಅದೇನು ಪಾಪ ಮಾಡಿತ್ತು ಗೊತ್ತಿಲ್ಲ, ಇಂತಹ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟೋ ಕರ್ಮ ಪಡ್ಕೊಂಡಿತ್ತು. ಅಂದ ಹಾಗೆ ಈ ಘಟನೆ ನಡೆದಿದ್ದು ಕೃಷ್ಣಗಿರಿ ಜಿಲ್ಲೆಯ ಹೊಸೂರು ಸಮೀಪದ ಕೆಲಮಂಗಲ ಅನ್ನೋ ಗ್ರಾಮದಲ್ಲಿ. ಭಾರತೀಯ ಗಂಡ ಸುರೇಶ ಹೊರಗಡೆ ಹೋಗಿ ಕಷ್ಟಪಟ್ಟು ಪೇಂಟಿಂಗ್ ಕೆಲಸ ಮಾಡ್ತಿದ್ದ. ಮನೆಯಲ್ಲಿದ್ದ ಹೆಂಡತಿ ಕೈಯಲ್ಲಿ ಒಂದು ಸ್ಮಾರ್ಟ್ ಫೋನ್ ಇತ್ತು. ಇಷ್ಟು ಸಾಕಾಯ್ತು ನೋಡಿ ಒಂದು ದುರಂತದ ಕತೆಗೆ ಮುನ್ನುಡಿ ಬರೆಯೋದಕ್ಕೆ. ಈ ಸಮಯದಲ್ಲಿ ಭಾರತಿಗೆ ಎದುರು ಮನೆಯ ಸುಮಿತ್ರಾ ಅನ್ನೋ ಯುವತಿಯ ಪರಿಚಯ ಆಗಿದೆ. ಇಪ್ಪತ್ತೆರಡು ವರ್ಷ ವಯಸ್ಸಿನ ಆಕೆಗಿನ್ನು ಮದುವೆ ಆಗಿರ್ಲಿಲ್ಲ. ಇಬ್ಬರ ನಡುವೆ ಸ್ನೇಹ ಬಾಂಧವ್ಯ ಬೆಳೆದು ಕ್ಲೋಸ್ ಫ್ರೆಂಡ್ಸ್ ಕೂಡ ಆಗ್ತಾರೆ. ಭಾರತಿ ಹಾಗೂ ಸುಮಿತ್ರಾ ಕೇವಲ ಗೆಳತಿಯರಾಗಿದ್ದರೆ ಒಂದು ಪುಟ್ಟ ಕಂದಮ್ಮನ ಜೀವಕ್ಕೆ ಸಂಚಕಾರ ಬರ್ತಾ ಇರಲಿಲ್ಲ. ಆದರೆ ಇಬ್ಬರು ಗೆಳತಿಯರ ನಡುವೆ ಸ್ನೇಹಕ್ಕೂ ಮೀರಿದ ಒಂದು ಸಂಬಂಧ ಬೆಳೆದು ಹೋಯಿತು. ಗಂಡ ಸುರೇಶ ಮನೆಯಿಂದ ಹೊರಗೆ ಹೋದ ಮೇಲೆ ಹೆಂಡತಿ ಭಾರತಿ ತನ್ನ ಜೀವದ ಗೆಳತಿ ಸುಮಿತ್ರಾಳನ್ನ ಮನೆಗೆ ಕರೆಸ್ಕೊಳ್ತಾ ಇದ್ಲು. ಇಬ್ಬರು ಹೆಂಗಸರೇ ಆಗಿದ್ದರಿಂದ ಯಾರೂ ಬೇರೆ ರೀತಿಯಲ್ಲಿ ಅನುಮಾನ ಪಡೋ ಹಾಗೆ ಇರ್ಲಿಲ್ಲ. ಆದರೆ ಇಬ್ಬರ ನಡುವೆ ಅದ್ಹೇಗೋ ದೈಹಿಕ ಸಂಬಂಧ ಬೆಳೆದು ಬಿಟ್ಟಿತು. ಹೌದು, ಭಾರತಿ ಹಾಗೂ ಸುಮಿತ್ರಾ ಕೆಲವೇ ಸಮಯದಲ್ಲಿ ಸಲಿಂಗ ಕಾಮಿಗಳಾಗಿ ಬದಲಾಗಿದ್ರು. ಗೆಳತಿಯರಿಬ್ಬರ ನಡವಳಿಕೆ, ಚಟುವಟಿಕೆ, ವಾಟ್ಸಪ್ ಮೆಸೇಜ್ಗಳು, ಗಂಟೆಗಟ್ಟಲೆ ಫೋನ್ ಕಾಲ್ಗಳು ಗಂಡ ಸುರೇಶನಿಗೂ ಸ್ವಲ್ಪ ಅನುಮಾನ ಹುಟ್ಟಿಸಿತ್ತು. ಅದರಲ್ಲೂ ಭಾರತಿ ತನ್ನ ಎದೆಯ ಮೇಲೆ ಸುಮಿ ಅಂತ ಗೆಳತಿಯ ಹೆಸರನ್ನ ಅಚ್ಚೆ ಹಾಕಿಸಿಕೊಂಡಾಗ ಇದ್ಯಾಕೋ ಅತಿ ಆಯ್ತು ಅಂತ ಗಂಡನಿಗೆ ಅನ್ನಿಸಿತು. ಆದರೆ ಇಬ್ಬರು ಲೆಸ್ಬಿಯನ್ಸ್ ಗಂಡ, ಮಕ್ಕಳು, ಸಂಸಾರ ಅನ್ನೋ ಸಂಬಂಧಗಳನ್ನ ಮೀರಿ ಬೆಳೆದಿದ್ರು. ಗಂಡನ ಎಚ್ಚರಿಕೆಯ ಮಾತುಗಳು ಕೂಡ ಭಾರತಿಯ ಕಿವಿಗೆ ಬೀಳಲೇ ಇಲ್ಲ.
ಇವರಿಬ್ಬರ ಖಾಸಗಿತನ ಎಷ್ಟು ಆಪ್ತವಾಗಿತ್ತು ಅಂದ್ರೆ ಆಗಾಗ ಅಳ್ತಾ ಇದ್ದ ಐದು ತಿಂಗಳ ಮಗುವಿನ ಅಳುವು ಕೂಡ ಇವರಿಗೆ ಕಿರಿಕಿರಿಯಾಗತೊಡಗಿತ್ತು. ಅಷ್ಟು ಗಾಢವಾದ ಸಲಿಂಗ ಸಂಬಂಧ ಅವರಿಬ್ಬರಲ್ಲಿ ಬೆಳೆದಿತ್ತು. ಸುಮಿತ್ರಾ ಜೊತೆ ಕಳೀತಾ ಇದ್ದ ಖಾಸಗಿ ಕ್ಷಣಗಳಿಗೆ ತೊಂದರೆ ಕೊಡ್ತಾ ಇದ್ದ ತನ್ನ ಸ್ವಂತ ಮಗುವಿನ ಅಳು ಭಾರತಿಗೆ ತೀರಾ ಡಿಸ್ಟರ್ಬ್ ಮಾಡತೊಡಗಿತು. ಆಗ ಆ ಮಹಾತಾಯಿ ಮಾಡಿದ್ದೇ ಆ ಮಗುವಿನ ಅಳುವನ್ನು ಶಾಶ್ವತವಾಗಿ ನಿಲ್ಲಿಸುವ ನಿರ್ಧಾರ. ಏಳನೇ ತಾರೀಕಿನ ದಿನ ಗಂಡ ಸುರೇಶ ಕೆಲಸ ಮುಗಿಸಿ ಮನೆಗೆ ಬಂದಾಗ ಭಾರತಿ ಮಗುಗೆ ಹುಷಾರಿಲ್ಲ, ಕೆಮ್ತಾ ಇತ್ತು ಅಂತ ನಾಟಕ ಮಾಡ್ತಾಳೆ. ಸುರೇಶ ಮಗುವನ್ನ ಹತ್ತಿರದಿಂದ ನೋಡಿದಾಗ ಐದು ತಿಂಗಳ ಕಂದಮ್ಮನ ಉಸಿರೇ ನಿಂತು ಹೋಗಿತ್ತು. ಸುರೇಶ ಗಾಬರಿಯಲ್ಲಿ ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡು ಓಡ್ತಾನೆ. ಮಗುವನ್ನು ಪರೀಕ್ಷೆ ಮಾಡಿದ ಡಾಕ್ಟ್ರು ಆಗ್ಲೇ ಮಗುವಿನ ಜೀವ ಹೊರಟು ಹೋಗಿದೆ ಅಂತಾರೆ. ಸುರೇಶ ಪೋಸ್ಟ್ ಮಾರ್ಟಮ್ ಕೂಡ ಮಾಡದೆ ಏನೋ ಕಾಯಿಲೆಯಿಂದ ಸತ್ತಿದೆ ಅಂದ್ಕೊಂಡು ಮಗುವಿನ ಅಂತ್ಯಕ್ರಿಯೆ ಕೂಡ ನಡೆಸ್ತಾನೆ. ಹೆಂಡತಿ ಭಾರತಿಯಂತೂ ಗೊಳೋ ಅಂತ ಅತ್ತು ಇನ್ನಿಲ್ಲದಂತೆ ಡ್ರಾಮಾ ಮಾಡ್ತಾಳೆ. ಆದರೆ ನಿಧಾನವಾಗಿ ಸುರೇಶನಿಗೆ ಹೆಂಡತಿಯ ಮೇಲೆ ಅನುಮಾನ ಬಂದಿದೆ. ಭಾರತಿಗೆ ಗೊತ್ತಾಗದ ಹಾಗೆ ಅವಳ ಮೊಬೈಲ್ ತೆಗೆದು ನೋಡಿದಾಗ ಭಾರತಿ ಹಾಗೂ ಸುಮಿತ್ರಾ ಸಂಬಂಧ ಏನು ಅನ್ನೋದು ಗೊತ್ತಾಗಿದೆ. ಅದರಲ್ಲಿರೋ ಚಾಟ್ಸ್ ಹಾಗೂ ಇಮೇಜಸ್ ಗಳನ್ನ ನೋಡಿದ ಸುರೇಶನಿಗೆ ಹೆಂಡತಿಯ ಸಲಿಂಗ ಸಂಬಂಧ ಗೊತ್ತಾಗಿದೆ. ನಂತರ ಗಂಡ ಪೊಲೀಸರಿಗೆ ದೂರು ಕೊಟ್ಟಿದ್ದಾನೆ. ಭಾರತಿಗೆ ಸತ್ಯ ಬಾಯ್ಬಿಡದೆ ಬೇರೆ ದಾರಿಯೇ ಇರಲಿಲ್ಲ. ತನ್ನ ಸಲಿಂಗ ಕಾಮಕ್ಕೆ ತೊಂದರೆ ಕೊಡ್ತಿತ್ತು ಅನ್ನೋ ಕಾರಣಕ್ಕೆ ಭಾರತಿ ಸ್ವತಃ ತಾನೇ ಹೆತ್ತ ಮಗುವಿನ ಕತ್ತು ಹೆಸುಕಿ ಕೊಂದೇ ಬಿಟ್ಟಿದ್ದಾಳೆ. ಅಮ್ಮನ ಕಾಮದಾಹಕ್ಕೆ ಐದು ತಿಂಗಳ ಹಸುಗೂಸು ತನ್ನ ತಾಯಿಯ ಕೈಯಲ್ಲೇ ನಿರ್ದಯವಾಗಿ ಸಾವಿಗೀಡಾಗಿದೆ. ಇದೀಗ ಭಾರತಿ ಜೈಲು ಸೇರಿದ್ದಾಳೆ. ಆದರೆ ಈಗಿನ್ನು ಭೂಮಿಗೆ ಬಂದಿದ್ದ ಧ್ರುವ ಅನ್ನೋ ಮಗು ಸಾವು ಅಂದರೆ ಏನು ಅಂತ ತಿಳಿಯೋ ಮೊದಲೇ ಬದುಕಿಗೆ ವಿದಾಯ ಹೇಳುವಂತಾಗಿದ್ದು ಮಾತ್ರ ಎಲ್ಲಕ್ಕಿಂತ ದೊಡ್ಡ ದುರಂತ. ಅಪರಾಧ ಜಗತ್ತಿನ ಅಪಸ್ವರಗಳೇ ಹೀಗೆ. ಇದು ದುರಂತಗಳನ್ನೇ ಮಾರೋ ದುಷ್ಟರ ಸಂತೆ. ಇಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೇ ಮಾರಾಟ ಆಗೋದು. ಇದು ಈ ದಿನದ crime story. ಮತ್ತೊಂದು ವಿಕ್ಷಿಪ್ತ ಕಥೆಯ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ವಿಷಯ ವಿಶೇಷತೆ ವಿಶ್ಲೇಷಣೆಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.